30 ಮಿನಿಟ್ಸ್ ಲೇಟಾಗಿ ಹೇಳ್ತಾ ಇದ್ದೀನಿ ನಾನು. ಮ್ಯಾಗಿ ಮಾಡ್ಕೊಂಡು ತಿಂದ್ಬಿಟ್ಟು ಎನರ್ಜಿ ಬಂದಮೇಲೆ ಆಗಲ್ಲ, ನಾನೇ ರೆಡಿ ಮಾಡಿರೋದು.
ನಾನು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ.
Hi everyone, welcome back to my vlog. ಇವತ್ತು ಸಂಡೇ ಮಾರ್ನಿಂಗ್ ಒಂದು 9:30 ಆಗಿದೆ. ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ವಿ. ಎಷ್ಟು 9:30ನಾ?
10:05.
10:05. 30 ಮಿನಿಟ್ಸ್ ಲೇಟಾಗಿ ಹೇಳ್ತಾ ಇದ್ದೀನಿ ನಾನು. ಲೇಟಾಗಿ ಎದ್ದಿದ್ದಲ್ವ, ಅದಿನ್ನೂ ಇನ್ನೂ ಟೈಮ್ ಆಗಿಲ್ವೇನೋ ಅನ್ನಂಗಿದೆ. ಲೇಟಾಗಿ ಎದ್ದಿದ್ದಕ್ಕೆ ಏನು ತಿಂಡಿ ಮಾಡೋದು ಅಂದ್ಕೊಂಡು ಯೋಚನೆ ಮಾಡಿಕೊಂಡು ಟೈಮ್ ಆಗೋಗಿದೆ, ಹೊಟ್ಟೆ ಹಶ್ವಾಗ್ತಾ ಇದೆ ಅಂದ್ಬಿಟ್ಟು ಈಗ ಮ್ಯಾಗಿ ಆದರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮ್ಯಾಗಿನ ಮಾಡ್ತಾ ಇದ್ದೀನಿ. ಆಯುಷ್ ಅವರು ಫಿಶ್ಶು ಆಮೇಲೆ ಕೀಮಾ ಎರಡು ತಂದಿದ್ದಾರೆ.
ಕೀಮಾ.
ಅದು ಮಾಡಿ ತಿನ್ನೋಷ್ಟರಲ್ಲಿ ಹೊಟ್ಟೆ ಹಸಿವು ತಡೆಯೋದಿಲ್ಲ, ಅದಕ್ಕೆ ಸ್ವಲ್ಪ ಲೈಟಾಗಿ ಮ್ಯಾಗಿ ಮಾಡ್ಕೊಂಡು ತಿಂದ್ಬಿಟ್ಟು ಎನರ್ಜಿ ಬಂದಮೇಲೆ
ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋದು.
ಕೆಲಸ. ಆಯುಷ್ ಅವ್ರು ಹೆಲ್ಪ್ ಮಾಡ್ತಾರೆ ನಾನ್ ವೆಜ್ ಎಲ್ಲ ಮಾಡೋದಕ್ಕೆ. ಹಿಂಗೆ ಕಾಣಿಸ್ತಾ ಇದೆ ನೋಡಿ. ಬಿಸಿಲಲ್ಲಿ ಎರಡು ರೌಂಡ್ ಹೋಗಿ ಬಂದು ಫಿಶ್ ತರಕ್ಕೆ ಒಂದ್ಸಲ ಹೋಗಿದ್ದ, ಈ ಕೀಮಾ ತರಕ್ಕೆ ಒಂದ್ಸಲ ಹೋಗಿದ್ದ, ಸುಸ್ತಾಗ್ಬಿಟ್ಟಿದ್ದಾರೆ. ಅದಕ್ಕೇನೆ ಮುಚ್ಚಿದ್ದೆ ಹಂಗೆ. ಆಯುಷ ರೆಡಿ ಮಾಡಿದ್ದಾರೆ ನೋಡಿ, ಅನ್ನೋದಕ್ಕಾಗಲ್ಲ, ನಾನೇ ರೆಡಿ ಮಾಡಿರೋದು.
ಜಾಸ್ತಿ ಫ್ರೈಡ್ ರೈಸ್ಗೆ ನೀನು ಮಾಡ್ತಾ ಮ್ಯಾಗಿಗಲ್ಲ ಇದು.
ಹಾಂ,
ಫ್ರೈಡ್ ರೈಸ್ ಮಾಡ್ತಾ ಮ್ಯಾಗಿ ಇಲ್ಲ.
ಕ್ಯಾಪ್ಸಿಕಮ್ ಇದೆಲ್ಲ ಹಾಕಿರೋದಕ್ಕೆ ಫ್ರೈಡ್ ರೈಸ್ ಮಾಡಿರೋದಂತೆ, ಮ್ಯಾಗಿರ್ಗೆ ಅಲ್ವಂತೆ.
Ayush, yes, it's fried rice, not Maggi.
ಮ್ಯಾಗಿಗೆನೆ ಅನ್ಹೆಲ್ತಿ ಮ್ಯಾಗಿ, ಅನ್ಹೆಲ್ತಿ ಅಂತಲ್ಲ, ಅಷ್ಟೊಂದು ಹೆಲ್ತಿ ಫುಡ್ ಅಲ್ಲ ಅಲ್ವಾ, ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕಿ ಹೆಲ್ತಿ ಫುಡ್ ಮಾಡಿದ್ದೀನಿ. ಏನಿಲ್ಲ, ಸ್ವಲ್ಪ ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು ಇದಿಷ್ಟು ತೊಗೊಂಡಿದ್ದೀನಿ. ಸಾಸಿವೆ ಕೊಡ್ತಾ ಇದ್ದೀನಿ ಸ್ವಲ್ಪ
ಸ್ವಲ್ಪನ ಜಾಸ್ತಿ ಜಾಸ್ತಿ ಸ್ವಲ್ಪನ ಒಂದೇ ಕಾಳು ಹಾಕ್ಬೇಕು.
ಸ್ವಲ್ಪ, ನಾನು ಜಾಸ್ತಿ. ಕಡಲೆಬೇಳೆ ನಂಗೆ ಒಂಚೂರು ಜಾಸ್ತಿ ಇದೆ ಇಷ್ಟ ಆಗುತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಖಾರ ಇರುತ್ತೆ. ಮೂರೇ ಮೂರು ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ.
ಇದೇ ತರಕಾರಿ ಹಾಕಬೇಕು ಅಂತೇನಿಲ್ಲ, ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಆ ತರಕಾರಿನ ಹಾಕ್ಕೊಳ್ಬೋದು. ತರಕಾರಿ ಎಲ್ಲ ಹಾಕಿದ್ಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದ್ಸಲ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ಈಗ ತರಕಾರಿ ಎಲ್ಲ ಬೆಂದಿದೆ. ಈಗ ಇದಕ್ಕೆ ನಾನು ಸಾಸ್ಗಳನ್ನ ಹಾಕೊಳ್ತಾ ಇದ್ದೀನಿ. ತರಕಾರಿನ ಪೂರ್ತಿಯಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರೋದಿಲ್ಲ, ಒಂದು 60% ತರಕಾರಿ ಬೆಂದರೆ ಸಾಕಾಗುತ್ತೆ. ಈಗ ಇದಕ್ಕೆ ನಾನು ಸೋಯಾ ಸಾಸು ಹಾಗೆ ವಿನಿಗರು ಮತ್ತು ಟೊಮೊಟೊ ಸಾಸು ಮೂರೂ ಕೂಡ ಒಂದೊಂದು ಸ್ಪೂನ್ ಹಾಕೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಾಸೆಲ್ಲ ಹಾಕಿದ್ಮೇಲೆ ಒಂದು ಅರ್ಧ ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಈಗ ಇದಕ್ಕೆ ಬೇಕಾಗಿರೋಷ್ಟು ನೀರನ್ನು ಹಾಕಿ ಮ್ಯಾಗಿಲೇ ಕೊಟ್ಟಿರ್ತಾರಲ್ಲ ಆ ಮಸಾಲೆನೆಲ್ಲ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದೆರಡು ಕುದಿ ಬಂದಮೇಲೆ ಇದಕ್ಕೆ ಮ್ಯಾಗಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಅದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದೆಲ್ಲ ಸ್ವಲ್ಪ ಬಾಯ್ಲ್ ಆಗೋಷ್ಟರಲ್ಲಿ ಫಿಶ್ಶಿಗೆ ರೆಡಿ ಮಾಡಿಟ್ಬಿಡ್ತೀನಿ. ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು. ಮ್ಯಾಗಿ ಅಂದ್ರಂತೂ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಕೂಡ ಇಷ್ಟಪಟ್ಟೆ ತಿಂತಾರೆ. ಹಾಗಾಗಿ ಮ್ಯಾಗಿ ಮಾಡಬೇಕಾದ್ರೆ ಈ ಥರ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಮಾಡೋದ್ರಿಂದ ಇಷ್ಟಪಟ್ಟು ತಿಂತಾರೆ, ತರಕಾರಿನೂ ಕೂಡ ಮಕ್ಕಳಿಗೆ ತಿನ್ನಿಸ್ದಂಗಾಗುತ್ತೆ. ಟೇಸ್ಟು ಅಷ್ಟೇ, ಈ ಥರ ತರಕಾರಿ ಹಾಗೆ ಸಾಸು ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಬರೀ ಮ್ಯಾಗಿಲಿ ಕೊಟ್ಟಿರೋ ಮಸಾಲೆ ಹಾಕಿ ಮಾಡಿದ್ರೆ ಒಂಥರ ಸಪ್ಪೆ ಸಪ್ಪೆ ಅನಿಸುತ್ತೆ. ಈ ಥರ ಮಾಡಿದ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ, ಜೊತೆಗೆ ದೊಡ್ಡವ್ರು ಕೂಡ ತಿನ್ಬೋದು.
ಚೆನ್ನಾಗಿದೆ.
ಮಾಡಿರೋದು ಯಾರು? The great Bhanupriya.
ನಾನು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳಿದೆ.
This is too much Ayush. ಮಾಡ್ಕೊತೀನಿ ಅಂದಮೇಲೆ ನೀನೆ, ನಾನು ಏನು ಮಾಡಿಕೊಡಲ್ಲ. ತಿನ್ನು, ಮಾಡ್ಕೊಂಡು ನೀನೇನೆ. ತುಂಬ ಚೆನ್ನಾಗಿರಲ್ಲ ಅಲ್ವಾ ನಾನು ಮಾಡಿರೋದು, ನೀನೇ ಮಾಡ್ಕೊತೀನಿ ಅಂದಮೇಲೆ. ಬರೀ ಮ್ಯಾಗಿ ಮಾತ್ರ ಅಲ್ಲ ಹೇಳ್ತಾ ಇರೋದು, ಎಲ್ಲ ಅಡುಗೆನೂ ಮಾಡ್ಕೊ ತಿಂತೀರಾ?
ಓಕೆ ಓಕೆ, I just.
ಮುಖ ತೋರಿಸು ಒಂದ್ಸಲಿ, ಮುಖ ತೋರಿಸು. ಥೂ.